ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೋಟೆಲ್ ಸ್ಟೈಲಲ್ಲಿ ಸಾಫ್ಟಾದ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸೋಡಾ ಏನು ಹಾಕ್ತೇನೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಮೂರೇ ಮೂರು ಪದಾರ್ಥಗಳಿಂದ ಮಾಡುವಂಥ ಇಡ್ಲಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಪ್ಲೀಸ್, ನಾನು ನಿಮಗೆಲ್ಲ ನನ್ನ ವೀಡಿಯೋಗಳು ಇಷ್ಟ ಆದರೆ, ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ನಾನು ಮಲ್ಲಿಗೆ ಅಕ್ಕಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನಾನು ಒಂದು ಕಪ್ಪಷ್ಟು ಡಿಪೋ ಅಕ್ಕಿ ಹಾಕ್ತಾಯಿದ್ದೀನಿ. ಅಂದರೆ ಮಲ್ಲಿಗೆ ಅಕ್ಕಿ ಅಂದರೆ ಇಡ್ಲಿ ಅಕ್ಕಿ ಅಂತಾರಲ್ಲ ಅದು. ಇದು ಸ್ವಲ್ಪ ದಪ್ಪ ಬರುತ್ತೆ. ಇದನ್ನು ಒಂದು ಕಪ್ ಹಾಕ್ತಾಯಿದ್ದೀನಿ ನೋಡಿ. ಡಿಪೋ ಅಕ್ಕಿ ಒಂದು ಕಪ್ ಹಾಕ್ತಾಯಿದ್ದೀನಿ. ನಾನು ಎರಡೂ ಈಕ್ವಲಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಐದಾರು ಸಲ ತೊಳೆದು ಸೈಡ್ಗೆ ಎತ್ತಿಟ್ಕೊತೀನಿ. ನೆಕ್ಸ್ಟು ಇನ್ನು ನೆಕ್ಸ್ಟ್ ಇನ್ನೊಂದು ಬೌಲ್ಗೆ ನಾನು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ನಾವು ಯಾವ ಕಪ್ಪಲ್ಲಿ ತಗೊಂಡಿರ್ತೀವೋ ಅದರಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಅದನ್ನು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಅಕ್ಕಿ ತಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಅನ್ನನ ತಗೋತಾ ಇದ್ದೀನಿ. ನಿಮ್ಗೆ ಅನ್ನ ಇಲ್ಲ ಅಂದರೆ ನೀವು ಬೇಕಾದ್ರೆ ಅವಲಕ್ಕಿನೂ ಒಂದು ಕಪ್ಪಷ್ಟು ತಗೋಬೋದು. ನಾನು ಅನ್ನ ಇತ್ತು ಅಂತ ಅನ್ನನೇ ಅದಕ್ಕೂ ನೀರು ಹಾಕಿ, ಅನ್ನಕ್ಕೂ ನೀರು ಹಾಕಿ ಎತ್ತಿಡ್ತಾ ಇದ್ದೀನಿ, ಸ್ವಲ್ಪ ಉಣಿಲಿ ಅಂತ. ನೆಕ್ಸ್ಟು ನೋಡಿ, ಇವಾಗ ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಎತ್ತಿಟ್ಟಿದ್ದಿಲ್ಲ, ಎಷ್ಟು ವೈಟ್ ಆಗಿದೆ, ತುಂಬ ಚೆನ್ನಾಗಿ ನೆಂದಿದೆ ಅಂತ. ಈ ಥರ ವೈಟ್ ಬಂದರೆ ಆಮೇಲೆ ನೀಟಾಗಿ ತೊಳಿಬೇಕು. ಸೊಸೈಟಿ ಅಕ್ಕಿ ಹಾಕಿರ್ತೇವಲ್ಲ ಅದಕ್ಕೆ. ಇವಾಗ ನೋಡಿ ಸಂಜೆ ಇವಾಗೆಲ್ಲ ಚೆನ್ನಾಗಿ ನುಂದಿ ಉಂತಿದೆ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕತ್ತಾ ಇದ್ದೀನಿ. ಮಿಕ್ಸಿಗೆ ನಾನು ಅನ್ನ ಮತ್ತು ಉದ್ದಿನಬೇಳೆ ಎರಡೂ ಮಿಕ್ಸ್ ಮಾಡಿ ಹಾಕತ್ತಾ ಇದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ ನುಣ್ಣಗೆ ರುಬ್ಬಬೇಕು ಉದ್ದಿನಬೇಳೆ ಮತ್ತು ಅನ್ನನ. ಅಕ್ಕಿ ಏನು ತರ್ತರಿಯಾಗಿ ರುಬ್ಬಿದ್ರೆ ಸಾಕು. ನೋಡಿ ಇವಾಗ ಅಕ್ಕಿನೂ ರುಬ್ಕೊಂಡಿದ್ದೀನಿ ನಾನು. ಈ ಥರ ತರ್ತರಿಯಾಗಿ ರವೆ ಟೈಪಲ್ಲೇ ರುಬ್ಬಬೇಕು. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ, ಆ ಟೈಪಲ್ಲಿ ರುಬ್ಬಿ ಒಂದು ಬಾಕ್ಸ್ಗೆ ಹಾಕೊಂಡು ನಾನು ಬೀಟರ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ನಾನು ಉಪ್ಪೇನು ಹಾಕ್ತಾಯಿಲ್ಲ. ಉಪ್ಪು ನಾನು ಬೆಳಗ್ಗೆ ಹಾಕ್ತೀನಿ, ಯಾಕಂದರೆ ಅನ್ನ ಹಾಕಿದ್ದೀವಲ್ವ, ಬೇಗ ಹುಳಿ ಬಂದುಬಿಡುತ್ತೆ, ಬೇಗ ಉಬ್ಬುತ್ತೆ ಅಂತ ನಾನು ಉಪ್ಪೇನು ಹಾಕ್ತಾಯಿಲ್ಲ. ಇವಾಗ ಚೆನ್ನಾಗಿ ಬೀಟರಲ್ಲಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ ನಾನು. ಮತ್ತು ಬೆಳಗ್ಗೆ ಇದನ್ನು ಜಾಸ್ತಿ ಏನು ಮಿಕ್ಸ್ ಮಾಡಲ್ಲ, ಅದಕ್ಕೆ ಇವಾಗ ನಾನು ಇವಾಗಲೇ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನೋಡಿ ಇವಾಗ ಬೆಳಗ್ಗೆ ಆಗಿದೆ, ಚೆನ್ನಾಗಿ ಉಬ್ಬಿದೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ಥರ ನೊಡ್ನೊರೆ ಬಂದರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ ಅಂತ ಎಷ್ಟು ಚೆನ್ನಾಗಿ ನೊಡ್ನೊರೆ ಥರ ಬಂದಿದೆ. ಇದಕ್ಕೆ ಇವಾಗ ನಾನು ಸ್ವಲ್ಪ ಉಪ್ಪು ಹಾಕಿ ಕಲಸ್ಕೊತಾ ಇದ್ದೀನಿ. ಸೋಡಾ ಏನೂ ಹಾಕಲ್ಲ, ಬರೀ ಉಪ್ಪು ಅಷ್ಟೇ ಹಾಕೋದು. ಉಪ್ಪು ಹಾಕಿ ಚೆನ್ನಾಗಿ ಅಂದರೆ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಬೇಕು, ಜಾಸ್ತಿ ಮಿಕ್ಸ್ ಮಾಡಬೇಡಿ ಹಿಟ್ಟನ್ನ. ಉಪ್ಪು ಹಾಕ್ಬಿಟ್ಟು ಎಲ್ಲ ಉಪ್ಪೆಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡಿ ಇವಾಗ ಇಡ್ಲಿ ಪ್ಲೇಟ್ಗೆ ನಾನು ಎಣ್ಣೆನ ಹಾಕಿ ಇಡ್ಲಿ ಹಿಟ್ಟು ಹಾಕೋತಾ ಇದ್ದೀನಿ ನಾನು. ಇಡ್ಲಿ ಹಿಟ್ಟು ಹಾಕಿ ನಾನು ಇಡ್ಲಿ ಪಾತ್ರೆ ಬೇಯಿಸ್ಕೊತೀನಿ. ಇಡ್ಲಿ ಹಿಟ್ಟು ಹಾಕೋಕ್ಕೆ ಮುಂಚೆ ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಬಿಸಿಗೆ ಇಟ್ಕೊಂಡಿದ್ದೆ. ಅದು ಇವಾಗ ಕಾದಿದೆ. ಇವಾಗ ನಾನು ಪ್ಲೇಟ್ನ ಇಟ್ಟು ಮುಚ್ಚಿಡ್ತೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬೆಂದರೆ ಸಾಕು, ಇಡ್ಲಿ ಬೇಗ ಬೆಂದ್ಕೊಳ್ಳುತ್ತೆ. ನೋಡಿ ಇವಾಗ ಆಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಮಕ್ಕಳಿಗೆ ರೆಡಿ ಮಾಡಿದ್ದೀನಿ ಇವಾಗ ನಾನು. ಒಂದೇ ಪ್ಲೇಟ್ ಇಟ್ಟಿರೋದು ಮಕ್ಕಳಿಗೆ ಅಂತ, ನಾನು ನಮಗೆ ಆಮೇಲೆ ಮಾಡ್ಕೊಳ್ಳೋಣ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಆಮೇಲೆ ಅಲ್ಯೂಮಿನಿಯಂ ಪಾತ್ರೆ ಆದರೆ ಅಂಟ್ಕೊಬಿಡುತ್ತೆ ಇಡ್ಲಿ. ಆದರೆ ಇವಾಗ ನೋಡಿ ಆರಿದೆ ಅಲ್ವಾ, ಅದಕ್ಕೆ ಅಂಟ್ಕೊತಾ ಇಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಎದ್ದು ಬರ್ತಾಯಿದೆ ಇಡ್ಲಿ. ಇಲ್ಲಾಂದರೆ ಅಲ್ಯೂಮಿನಿಯಂ ಪಾತ್ರೆ ಬೇಗ ಅಂಟ್ಕೊಬಿಡುತ್ತೆ.
ನೋಡಿ ಇವಾಗ ಆಗಿದೆ ಇಡ್ಲಿ, ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ಶೇಂಗಾ ಚಟ್ನಿ ಮತ್ತು ಬೇಳೆ ಇಲ್ದೇ ಸಾಂಬಾರು ಮಾಡಿದೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾನು ಈ ಚಟ್ನಿ ಮತ್ತು ಸಾಂಬಾರು ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋ, ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಸಾಫ್ಟಾಗಿದೆ ನೋಡಿ ಇಡ್ಲಿ.